ಇದನ್ನ ಬಿಟ್ಟು ನೀವು ಒಳಗಡೆ ಫೋಲ್ಡ್ ಮಾಡಿ ಹಾಕ್ತೀರಾ ಅಂದರೆ ಅದು ಎರಡು ಅರ್ಥ ಬರ್ತದೆ. ಒಂದು ಬೇಕಂತಾನೆ ಅಫೆಂಡ್ ಮಾಡಬೇಕು, ಬೈ ಇಂಟೆನ್ಷನ್ಲಿ ನೀವೇನಾದ್ರು ಮಾಡ್ತೀರಾ ಅನ್ನೋ ಉದ್ದೇಶಕ್ಕೆ ಒಳಗಡೆ ಹಾಕ್ತೀರಾ.
ಹೌದೌದು.
ಓಕೆ, ಇಲ್ಲ ನೀವೇನಾದ್ರು ನಂಬರ್ ಪ್ಲೇಟ್ ಕಾಣಬಾರ್ದು ಪೊಲೀಸರಿಗೆ ಅಂತೇಳ್ಬಿಟ್ಟು ಏನಾದ್ರು ಹೈಡ್ ಮಾಡ್ಲಿಕ್ಕೋಸ್ಕರ ಆ ಥರ ಮಾಡ್ತೀರಿ.
ಹಾಂ ಹಾಂ ಹಾಂ. Good morning. ಇವತ್ತು ನಾವು ಎಲ್ಲಿಗೆ ಹೊರಟದ್ದು ಗೊತ್ತುಂಟಾ? ಗೋಪುರ ಎಲ್ಲ ಹಾಕಿ ಇವತ್ತು ನಾವು ಪೊಳಲಿ ದೇವಸ್ಥಾನಕ್ಕೆ ಹೊರಟದ್ದು. ಬನ್ನಿ, ಪೊಳಲಿ ದೇವಸ್ಥಾನಕ್ಕೆಲ್ಲ ಹೋಗಿ, ಊರು ಸ್ಟೇಷನ್ಗೆಲ್ಲ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಇದೆ. ಬನ್ನಿ ಹೋಗುವ, ಪೊಳಲಿ ದೇವಸ್ಥಾನಕ್ಕೆ ಹೋಗುವ ಬನ್ನಿ. ನಮಗೆ ಪಡೀಲಲ್ಲಿ ಸ್ವಲ್ಪ ಕೆಲಸ ಇದ್ದ ಕಾರಣ ನಾವು ಬೀಚ್ ರೋಡಲ್ಲಿ ಹೋಗ್ತಿದ್ದೇವೆ. ನೋಡಿ, ಇದು ನಮಗೆ ಪರಂಗಿಪೇಟೆಯಲ್ಲಿ ನಿಮಗೆ ಈ ದ್ವಾರ ಸಿಗುತ್ತೆ, ಪೊಳಲಿ ದೇವಸ್ಥಾನಕ್ಕೆ ಹೋಗುವ ದ್ವಾರ. ನೀವು ತಮ್ನೇಲಲ್ಲಿ ನೋಡಿರ್ತೀರಿ, ನಾನು ಉರ್ವ ಸ್ಟೇಷನ್ಗೆ ಹೋದದ್ದು, ಬೈಕ್ ನಂಬರ್ ಪ್ಲೇಟ್ ಇದ್ದು ಸ್ವಲ್ಪ ಪ್ರಶ್ನೆ ಆದದ್ದು, ಸಮಸ್ಯೆ ಆದದ್ದು. ಸೊ ಅದೇನು ಹೇಗೆ ಆಯಿತು ಅಂತ ನಾನು ಹೇಳ್ತೇನೆ. ಅದಕ್ಕಿಂತ ಮೊದಲು ನಾನು ಪೊಳಲಿ ದೇವಸ್ಥಾನಕ್ಕೆ ಹೋಗಿ ನಂತರ ನಾನು ಉರ್ವ ಸ್ಟೇಷನ್ಗೆ ಹೋಗ್ತಾ ಇದ್ದೇನೆ. ಬನ್ನಿ, ನಾವು ಪೊಳಲಿ ದೇವಸ್ಥಾನಕ್ಕೆ ಹೋಗುವ. ನೋಡಿ, ಇದೇ ಪೊಳಲಿ ಅಂತ ಊರು. ನೋಡಿ ಅಣ್ಣ, ಸ್ಪ್ಲೆಂಡರ್ ರೋಡ್ ಸ್ವಲ್ಪ ಸೈಡಲ್ಲಿ ಬನ್ನಿ. ನೋಡಿ, ಇದೇ ನಮಗೆ ಪೊಳಲಿ ದೇವಸ್ಥಾನದ ದ್ವಾರ ಸಿಗುತ್ತೆ ನಮಗೆ ಇಲ್ಲಿ. ಅದ ನಂತರ ಸ್ವಲ್ಪ ನಿಮಗೆ ಒಳಗೆ ಹೋದ ತಕ್ಷಣ ನೋಡಿ, ಇಲ್ಲಿ ನಿಮಗೆ ಪೊಳಲಿ ದೇವಸ್ಥಾನದ ಹತ್ರ ಇರುವ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ನೋಡಿ, ಬಸ್ಸೆಲ್ಲ ಎಲ್ಲ ಊರಿಂದ ಬಸ್ಸೆಲ್ಲ ಬಂದು ಇಲ್ಲಿ ನಿಂತಿರ್ತದೆ. ನಿಮಗೆ ಈ ಊರಿನಲ್ಲಿ ಸೈಡಲ್ಲಿ ಅಂಗಡಿಗಳು, ಹೋಟೆಲ್ಗಳು, ಮತ್ತು ಸ್ವಲ್ಪ ಆಚೆ ಹೋದರೆ ಒಂದು ಲಾಡ್ಜ್ ಕೂಡ ಇದೆ. ನಂತರ ನಿಮಗೆ ಇಲ್ಲಿ ದಿನಸಿ ಅಂಗಡಿಗಳೆಲ್ಲ ಸಿಗುತ್ತೆ. ನಂತರ ನೀವು ಹರಕೆಯಲ್ಲಿದ್ದರೆ ಸೀರೆ ಕೊಡ್ತೇನೆ ಅಂತ ಹರಕೆಯಲ್ಲಿದ್ದರೆ ಹರಕೆಯ ಸೀರೆ ಕೂಡ ಇಲ್ಲೇ ಸಿಗುತ್ತೆ. ನೋಡಿ, ನಿಮಗೆ ದೇವಸ್ಥಾನದ ಎದುರುಗಡೆ ಒಂದು ಪಾರ್ಕಿಂಗ್ ಎಲ್ಲ ಸಿಗುತ್ತೆ. ನೋಡಿ, ಇಲ್ಲಿ ಪಾರಿವಾಳ ಎಲ್ಲ ಆಡ್ತಾ ಇದೆ. ಪಾರಿವಾಳಕ್ಕೆ ಹೆದರಿಕೆನಿಲ್ಲ ನೋಡಂತೆ, ಗಾಡಿ ಅಡಿಗೆ ಬರ್ತಿದೆ. ನೋಡಿ, ನಾವಿಲ್ಲಿ ಗಾಡಿಯನ್ನು ನಿಲ್ಲಿಸಿ ಇಲ್ಲಿಂದ ನಾವು ದೇವಸ್ಥಾನದ ಒಳಗೆ ಹೋಗ್ತಿದ್ದೇವೆ. ಇದೇ ನಮ್ಮ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ. ನೋಡಿ, ದೇವಸ್ಥಾನದ ಹೊರಗಿನ ಭಾಗ ಈ ರೀತಿ ಇದೆ. ನೋಡಿ, ಇದರ ಒಳಗೆ ನಾನು ಹೋಗಿ ವಿಡಿಯೋ ಅಂತ ಮಾಡುವುದಿಲ್ಲ, ಅದು ಮಾಡುವುದು ಕೂಡ ಸರಿಯಲ್ಲ. ಇದಕ್ಕೆ ಇದು ಅಲ್ಲಿ ವಿಡಿಯೋ ಮಾಡಿದಂಥ ಮೊದಲೇ ನಿರ್ಬಂಧನೆ ಇದೆ. ಸೊ ನೋಡಿ, ನಾನು ದೇವಸ್ಥಾನದ ಒಳಗೆಲ್ಲ ಹೋಗಿ ಬಂದೆ. ಇನ್ನು ಬಂದು ನಾನು ಈಗ ನಿಂತದ್ದು ಊಟಕ್ಕೆ ಲೈನ್. ನೋಡಿ ನೋಡಿ, ಊಟಕ್ಕೆ ನಮಗೆ ಅಡಿಕೆ ಮರದ ಎಲೆಯಿಂದ ಮಾಡಿದ ಪ್ಲೇಟನ್ನು ಕೊಟ್ಟಿದ್ದಾರೆ. ವೈಟ್ ರೈಸ್ ಇದೆ ಮತ್ತು ತರಕಾರಿ ಸಾಂಬಾರಿದೆ. ನನ್ನ ಫ್ರೆಂಡ್ ಇದ್ದಾನೆ ನೋಡಿ. ನಾನು ಊಟ ಮಾಡಿದೆ. ನನಗೆ ಇಲ್ಲಿ ಊಟ ಮಾಡೋದಂದರೆ ಎಂಥ ಒಂದು ತುಂಬ ಖುಷಿ ಮಾರ್ರೆ, ಏನೋ ಒಂದು ಮನಸ್ಸಿಗೊಂದು ಸಮಾಧಾನ. ನೋಡಿ, ನಮ್ಮ ದೇವಸ್ಥಾನದ ಬದಿಯಲ್ಲಿರುವ ಒಂದು ಗದ್ದೆ ಇದೆ ನೋಡಿ. ಈ ಗದ್ದೆಯಲ್ಲಿ ನಾವು ಜಾತ್ರೆ ಟೈಮಲ್ಲಿ 5 ದಿನಗಳ ಕಾಲ ಚೆಂಡಾಟ ಆಟ ಆಡ್ತಾರೆ. ಈ ಚೆಂಡಾಟ ಯಾಕೆ ಆಡುವುದಂದರೆ, ದೇವಿ ಚಂಡಮುಂಡ ರಾಕ್ಷಸರ ತಲೆಯನ್ನು ಕಡಿದು ಚೆಂಡಾಟ ಆಡಿದ ಪ್ರತೀಕವಾಗಿ ಇಲ್ಲಿ ಪ್ರತಿ ವರ್ಷ ಜಾತ್ರೆಯ ಸಮಯದಲ್ಲಿ 5 ದಿನಗಳ ಕಾಲ ಚೆಂಡಾಟವನ್ನು ಆಡ್ತಾರೆ.
ನಂತರ ನಾವು ಇಲ್ಲಿಂದ ಸೀದಾ ನನ್ನ ಒಂದು ಮುದ್ದಿನ ತಂಗಿದ್ದಾಳೆ ಗಗನ ಕಾರಂತ್ ಅಂತ. ಸೊ ಅವರ ಮನೆಗೆ ನಾವು ಹೊರಟಿದ್ದೆವು ಇಲ್ಲಿಂದ. ನೋಡಿ, ಅವರ ಮನೆ ಇಲ್ಲೇ ಇದೆ, ನಿಮಗೆ ಪೊಳಲಿ ಹತ್ರನೇ ಸಿಗುತ್ತೆ ಅವರ ಮನೆ. ಅವರ ಮನೆಗೆ ಹೋಗುವ ಬನ್ನಿ. ನೋಡಿ ನೋಡಿ, ಇವಳೇ ಗಗನ ಕಾರಂತ್. ಸಿಂಗರ್ ಗೊತ್ತುಂಟು ಇವಳು, ಸಿಂಗರ್, ದೊಡ್ಡ ಸಿಂಗರ್ ಇವಳು.
ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ.
ಸಾಕು ಸಾಕು, ಜಾಸ್ತಿ ಹಾಕಿದರೆ ಕಾಪಿರೈಟ್ ಬರ್ತದೆ ಆಯಿತಾ. ಎಷ್ಟು ದೊಡ್ಡ ಸಿಂಗರ್ ನಾಚಿಕೆ ಮಾಡುದು ಮಾರ್ರೆ, ಎಂಥ ಅವಸ್ಥೆ ಮಾರ್ರೆ, ಎಂತ ಚಿಕ್ಕ ಮಕ್ಕಳಾಗಿ.
ಆಯ್ತು ಆಯ್ತು ಮಾರಿ.
ಹೇಳಿ ಗಗನ ಅವರು, ಹೇಗಿದ್ದೀರಿ?
ಸೂಪರ್, ನಾವೆಲ್ಲ ಸೂಪರ್.
ನಿಮ್ಮ ಹಾಡು ಎಲ್ಲ ಜನರು ಕೇಳ್ತಾ ಇದ್ದಾರೆ, ಬರುದಿಲ್ವಾ?
ಬರ್ತದೆ ಬರ್ತದೆ ಸದ್ಯದಲ್ಲಿ.
ನಿಮ್ಮ ಹಾಡಿಗೆ ಕಾಪಿರೈಟ್ ಇದೆ?
ಏನು?
ಕಾಪಿರೈಟ್ ಇದೆ?
ಇನ್ನು ಬರ್ತದೆ, ಹೊಸತು ಸಾಂಗ್ಸ್ ಎಲ್ಲ ಬರ್ತದೆ, ಅದಕ್ಕೆಲ್ಲ ಕಾಪಿ ರೈಟ್ ಇಲ್ಲ.
ಈಗ ಹಳೆ ಹಾಡಿಗೆ ಕಾಪಿರೈಟ್ ಇಲ್ವಾ?
ಅದಕ್ಕೆ ನಾವೆಲ್ಲ ಲೋ ಬಜೆಟ್ ಅವರಲ್ಲ.
ಕ್ಯಾಮರಾದಲ್ಲಿ ಚಂದ ಕಾಣ್ತದಲ್ಲ. ಏ ಕ್ಯಾಮರಾ ಸೋಕು ತೋಜಿ ಬಲ್ಲಿ.
ಸಾಕು.
ಸೋಕತ್ ಸೋಕತ.
ನಾನು ಎಲ್ಲ ಒಂದು ಫೋಲ್ಡರ್ ಮಾಡಿ ಕಾಪಿ ಮಾಡಿ.
ಅದಿಲ್ಲಿ ಇಲ್ಲಿ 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 ಬನ್ನಿಲ್ಲ ಅಂದ್ರೆ ನಿನ್ನ ವಿಡಿಯೋ ತೆಗಿಯು.
ನಾನು
ಮುಖ ಚಂದ ಆಯ್ತು. ಕಾಪಿರೈಟ್ ಬೀಜ ನನ್ನದೇ ಆಯ್ತಾ. ಬಾ, ನನ್ನೊಂದು ಫೋಟೋ ತೆಗಿ, ಚಂದ ಬರ್ಬೇಕಾಯ್ತಾ. ತೋರಿಸು ತೋರಿಸು, ಹೇಗೆ ಬಂದಿದೆ ತೋರಿಸು. ಏ ಸೂಪರ್ ಮಾರ್ರೆ, ಇವಳು ನೆಕ್ಸ್ಟ್ ಲೆವೆಲ್ ಫೋಟೋಗ್ರಾಫರ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಂ ಹಾಂ ಹಾಂ, ನೋಡಿ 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 ಹೇಗೆ ನೆಕ್ಸ್ಟ್ ಸಿನಿಮಾಕ್ಕೆ. ನೋಡಿ ಇವಳೇ ಇವಳೇ ನೋಡಿ ಫೋಟೋ ತೆಗೆದದ್ದು. ನೋಡ್ತೀರಾ ಫೋಟೋ ಹೇಗಿದೆ ಅಂತ ನೋಡಿ. ನಾನೆಷ್ಟು ಚಂದ ನೋಡಿ, ಚಂದ ಅಲ್ವಾ? ನೋಡ ನೋಡ ಎಷ್ಟು ಚಂದ ನೋಡುವ. ನಂತರ ನಾನು ಅವಳ ಅಮ್ಮನ ಹತ್ರ ಇಲ್ಲೊಂದು ಗುಲಾಬಿ ಗಿಡ ಇದೆ, ನನಗೆ ತುಂಬ ಇಷ್ಟ ಆಯಿತು, ಅದನ್ನೊಂದು ಕೇಳಿದೆ ಆಯಿತಾ, ನನ್ನ ರೂಮಲ್ಲಿ ಹೋಗಿ ನೆಡಲಿಕ್ಕೆ. ನೋಡಿ ನನ್ನ ಬ್ಲಾಗ್ ನೋಡ್ತಾ ಇರ್ತಾರೆ, ಅದರ ಜೊತೆ ನನಗೊಂದು ಚಹಾ ಕೊಟ್ಟರು. ನಂತರ ನಾವು ಅಲ್ಲಿಂದ ಸೀದಾ ಹೊರಟೆವು ಮಂಗಳೂರಿಗೆ. ನೀವು ತಮ್ಮನೇಲಿ ನೋಡಿದಾಗೆ ಉರೋ ಸ್ಟೇಷನ್ಗೆ ಯಾಕೆ ಹೋಗುದಂದರೆ, ನನ್ನ ಗಾಡಿ ಮೊನ್ನೆ ಇಲ್ಲಿ ಕಾಪಿಗಡ್ಡ ಹತ್ರ ಹಿಡಿದಿದ್ರು. ನನ್ನ ಗಾಡಿ ನಂಬರ್ ಪ್ಲೇಟ್ ನೋಡಿ ಬೇಕಾದಾಗೆ ಬೆಂಡಾಗುತ್ತೆ, ಮತ್ತು ನನಗೆ ಸರಿ ಮಾಡ್ಬೋದು. ಯಾಕಂದರೆ ಇಬ್ಬರು ಇಬ್ಬರು ಕೂತ್ಕೊಂಡಾಗ ಆ ನಂಬರ್ ಪ್ಲೇಟ್ ಕೆಳಗೆ ನೋಡಿ ಮಡ್ಗಡ್ಗೆ ತಾಗಿ ಮಡ್ಗಡೆ ಒಟ್ಟಾಗಿದೆ. ಸೊ ಅದಕ್ಕೋಸ್ಕರ ನಾನು ನಂಬರ್ ಪ್ಲೇಟನ್ನು ಬೆಂಡು ಮಾಡಿ ಹಾಕಿದರೆ ಪೊಲೀಸವರು ಹಿಡಿದು ಹೇಳಿದರು, ಇದು ಅಪರಾಧ, ಇದು ಸರಿಯಲ್ಲ, 2 ದಿವಸದಲ್ಲಿ ಸರಿ ಮಾಡಿ ಬಂದು ಸ್ಟೇಷನಲ್ಲಿ ತೋರಿಸಬೇಕಂತ. ಸೊ ಅವರು ಹೇಳಿದರು, ನೀವು ಇನ್ಫ್ಲುಯೆನ್ಸರ್ ಆಗಿ ಹೀಗೆ ಮಾಡಿದರೆ ಮತ್ತು ಸಾಮಾನ್ಯ ಜನರು ಯಾವ ರೀತಿ ಇರ್ತಾರಂತ. ಸೊ ಅದಕ್ಕೆ ಹೇಳಿ ನನಗೆ ಇನ್ನೂ ಇದು ಹೀಗೆಲ್ಲ ಮಾಡಿದರೆ ಸರಿಯಲ್ಲ, ತಪ್ಪಂತ ಗೊತ್ತಾಗಿ ನಾನು ನನ್ನ ನಂಬರ್ ಪ್ಲೇಟನ್ನು ಸರಿ ಮಾಡಲಿಕ್ಕೆ ವೆಲೆನ್ಸಿಯಾದಲ್ಲಿರುವ SRSಗೆ ಹೋಗಿದ್ದೆ, ನಂದಿಗುಡ್ಡದ ಹತ್ರ ಇರುವ.
ನೋಡಿ, ಅವರೇ ನಂಬರ್ ಪ್ಲೇಟನ್ನೆಲ್ಲ ತೆಗೆದ್ರು, ಕ್ಲ್ಯಾಂಪ್ ಎಲ್ಲ ತೆಗೆದ್ರು. ನೋಡಿ, ನಂಬರ್ ಪ್ಲೇಟ್ ತೆಗೆದು ಗಾಡಿ ಹೀಗಿದೆ ನೋಡಿ, ಚಂದನ ಇಲ್ಲ ನೋಡಲಿಕ್ಕೆ. ಹೊಸ ಕ್ಲ್ಯಾಂಪ್ ಹಾಕಿ ಅದರದ್ದೇ ಡ್ಯೂಕಿದು ಕ್ಲ್ಯಾಂಪ್ ಬರ್ತದೆ ಒಂದು, ಅದರ ಮಾಡಲಿಗೆ ತಕ್ಕದ್ದು ನಂಬರ್ ಪ್ಲೇಟೆಲ್ಲ ಹಾಕಿ ಫಿಕ್ಸ್ ಮಾಡಿ ನಾನೀಗ ಉರ್ವ ಸ್ಟೇಷನ್ಗೆ ಹೋಗ್ತಾ ಇದ್ದೇನೆ. ಆದರೆ ನನಗೆ ಇಲ್ಲಿದ್ದು ದಾರಿ ಗೊತ್ತಿಲ್ಲ. ಇಲ್ಲಿ ಯಾರ ಹತ್ರ ಆದರೂ ಕೇಳಬೇಕು. ಇಲ್ಲಿ ಪೊಲೀಸ್ ಇದ್ದಾರೆ, ಇವರ ಹತ್ರ ಕೇಳುವ.
ಸರ್, ಸರ್, ಉರ್ವ ಸ್ಟೇಷನ್ ಎಲ್ಲಿ sir? Urwa station, Urwa station.
Urwa station ಇಲ್ಲಿಂದ ಲೆಫ್ಟ್, ಕೊಟ್ಟಾರ ಚೌಕ್ ಎಲ್ಲ ಇಲ್ಲಿಂದ ಲೆಫ್ಟ್. ಇದು ಒಂದು ಇದು ಗೊತ್ತಾ, ಇನ್ಫೋಸಿಸ್ ಇದೆಯಲ್ಲ, ಅದ್ರ ಪಕ್ಕ.
ಹಾಂ, Okay okay, thank you sir.
ಹೈಸ್ಕೂಲಿಂದ ನಾನು ಮಂಗಳೂರಲ್ಲಿ ಇದ್ದೇನೆ, ನನಗಿನ್ನೂ ಕೂಡ ಉರ್ವ ಸ್ಟೇಷನ್ ಎಲ್ಲಿ ಅಂತ ಗೊತ್ತಿಲ್ಲ. ಯಾವ ಪೆದ್ದ ಮಾರ್ರೆ ನಾನು. ಇವರ ಹತ್ರ ಕೇಳುವ ಇಲ್ಲಿ.
ಅಣ್ಣ, ಸ್ಟೇಷನ್ ಓಲುಪ್ಪುನು ಉರ್ವ ಸ್ಟೇಷನ್, ಉರ್ವ ಸ್ಟೇಷನ್ ಓಲುಪ್ಪುನು. ಹಾಂ ಹಾಂ ಹಾಂ, ಓಕೆ, thank you.
ಇಲ್ಲೆಲ್ಲೋ ಇದೆ ಅಂತ ಹೇಳಿದರು. ಇಲ್ಲೊಂದು ಬೋರ್ಡು ಕಾಣ್ತಿದೆ, ನೋಡುವ. ಇದೇ ಉರ್ವ ಸ್ಟೇಷನ್ ನೋಡಿ. ಉರ್ವ ಸ್ಟೇಷನ್ ಬಂದು ಈಗ ನನ್ನ ಗಾಡಿನೆಲ್ಲ ತೋರಿಸಬೇಕು, ಎಲ್ಲ ಸರಿ ಮಾಡಿ ಬಂದಿದ್ದೇನೆ ನೋಡಿ. ನಾನು ಸ್ಟೇಷನ್ ಒಳಗೆ ಹೋಗಿ ವೀಡಿಯೋ ಅಂತ ಮಾಡೋದಿಲ್ಲ. ಅದ ನಂತರ ನಾನು ಹೊರಗೆ ಬಂದರೆ ನಿಮಗೆ ಏನಾಗಿದೆ ಅಂತ ಹೇಳ್ತೇನೆ. ಯಾಕಂದರೆ ಅವರ ಹತ್ರ ಪರ್ಮಿಷನ್ ಇಲ್ಲದೆ ವೀಡಿಯೋ ತೆಗೆಯೋದು ಅದು ತಪ್ಪು. ಅವರಿಗೆ ಕೂಡ ಸ್ವಲ್ಪ ಪ್ರೈವೇಸಿಯಲ್ಲಿ ಇರ್ತದಲ್ಲ. ನೋಡುವ. ಓಕೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಏನಾಗ್ತದೆ ಅಂತ ನೋಡುವ. ಸರ್ ಏನು ಹೇಳ್ತಾರೆ ಅಂತ ನೋಡುವ. ಓಕೆ,
ಈ ರೀತಿ ನಂಬರ್ ಪ್ಲೇಟ್ ಒಳಗೆ ಹಾಕೋದ್ರಿಂದ ಯಾವ ತೊಂದರೆ ಇರ್ತದೆ ಆಗ್ತದೆ, ಯಾವ ರೀತಿ ಜನರಿಗೆ ಯಾವ ಇನ್ಫಾರ್ಮೇಷನ್ ಕೊಡ್ಬೋದು ಅಂತ?
ಆ್ಯಕ್ಚುಲಿ ಲೀಗಲಿ ಹಾಕಬೇಕಾಗಿರೋದು ಹೀಗೇನೆ.
ಹಾಂ ಹಾಂ ಹಾಂ
ಓಕೆ, ಇವಾಗ ಹಾಕಿದಿರಲ್ಲ, ಇದು ಲೀಗಲಿ.
ಹಾಂ ಹಾಂ ಹಾಂ,
ಸೊ ಇದನ್ನ ಬಿಟ್ಟು ನೀವು ಒಳಗಡೆ ಫೋಲ್ಡ್ ಮಾಡಿ ಹಾಕ್ತೀರಾ ಅಂದರೆ ಅದು ಎರಡು ಅರ್ಥ ಬರ್ತದೆ. ಒಂದು ಬೇಕಂತಾನೆ ಅಫೆಂಡ್ ಮಾಡಬೇಕು, ಬೈ ಇಂಟೆನ್ಷನ್ಲಿ ನೀವೇನಾದ್ರು ಮಾಡ್ತೀರಾ ಅನ್ನೋ ಉದ್ದೇಶಕ್ಕೆ ಒಳಗಡೆ ಹಾಕ್ತೀರಾ.
ಹೌದೌದು.
ಓಕೆ, ಇಲ್ಲ ನೀವೇನಾದ್ರು ನಂಬರ್ ಪ್ಲೇಟ್ ಕಾಣಬಾರ್ದು ಪೊಲೀಸರಿಗೆ ಅಂತೇಳ್ಬಿಟ್ಟು ಏನಾದ್ರು ಹೈಡ್ ಮಾಡ್ಲಿಕ್ಕೋಸ್ಕರ ಆ ಥರ ಮಾಡ್ತೀರಿ.
ಹಾಂ ಹಾಂ ಹಾಂ,
ಇದು ಆ್ಯಕ್ಚುಲಿ ಪ್ರಾಪರ್ ವೇ, ಈ ಥರ ಹಾಕಬೇಕು ಅಂತ ಹೇಳೋದು. ಸರಿ ಇದೆ ಈಗ ಇನ್ಮೇಲೆ.
okay okay, ಹಾಂ, thank you sir, thank you so much.
Okay, finally ನನ್ನದೊಂದು ದೊಡ್ಡ ಟೆನ್ಷನ್ ಮುಗಿಯಿತು. ಇನ್ನೆಲ್ಲಿ ಬೇಕಾದರೂ ಆರಾಮದಲ್ಲಿ ಹೋಗ್ಬೋದು. ಓಕೆ, ನೀವು ಕೂಡ ನಂಬರ್ ಪ್ಲೇಟ್ ಬೆಂಡೆಲ್ಲ ಮಾಡಬೇಡಿ, ಗೊತ್ತಾಯ್ತಲ್ಲ.
Rajesh Ferrao ಬಂದುಂಡು, ಫೆರಾವೋ ಮುಲ್ಪ ಪುದರುಂಡ ತವೆ.
ಇನ್ನೊಂದು ನನ್ನ ಎದುರುಗಡೆ ಒಂದು ಮಿರರ್ ನೋಡಿ, ಸಿಂಗಲ್ ಮಿರರ್, ಎರಡು ಮಿರರ್ ಇರಬೇಕು. ಅದೊಂದು ಕಟ್ಟಾಗಿದೆ ಮೊನ್ನೆ. ಇವತ್ತು ಸಂಜೆ ಅದನ್ನು ಕೂಡ ಹೋಗಿ ನಾನು ಹಾಕ್ತೇನೆ. ಆನಂತರ ನನ್ನ ಗಾಡಿ ಫುಲ್ಲು ಕ್ಲಿಯರ್ ಆಗಿದೆ, ಆರಾಮದಲ್ಲಿ ನಮಗೆ ಎಲ್ಲಿ ಬೇಕಾದರೂ ಹೋಗ್ಬೋದು. ಇದಿಷ್ಟು ಇವತ್ತಿನ ಬ್ಲಾಗ್. ಇನ್ನಷ್ಟು ಬ್ಲಾಗ್ಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. Thank you, thank you so much.